ಹಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ದೀಪ್ತಿ. ಇವತ್ತು ನಮ್ಮ ಅಕ್ಕನ ಡೆಲಿವರಿಗೆ ಟೈಮ್ ಕೊಟ್ಟಿದ್ರು, ಏಯ್ಟೀನಿಗೆ ಬರ್ರಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಎಲ್ಲರೂ ಹೋಗ್ತಾ ಇದ್ದಾರೆ. ಅಂದರೆ ಅಮ್ಮ ಮತ್ತು ಭಾವ ಅಕ್ಕ ಹೋಗ್ತಾ ಇದ್ದಾರೆ. ನಾನು ಅಪ್ಪ ಅಕಸ್ಮಾತ್ ಅಡ್ಮಿಟ್ ಮಾಡ್ಕೋತಾರೆ ಅಂದರೆ ಮಾತ್ರ ಹೋಗೋಣ ಅಂತ ಸುಮ್ಮನೆ ಇದ್ದೀವಿ. ಮತ್ತು ನಾವಿವಾಗ ನಮ್ಮೂರ ಹತ್ರನೇ anveri, ಅಲ್ಲಿ ಜಾತ್ರೆ ಇದೆ ಶಿವರಾತ್ರಿ ಪ್ರಯುಕ್ತ, ಮಾವೂರ್ದಮ್ಮ ಇದೆ ಅಲ್ಲಿ ದೇವರು. ಅದಕ್ಕೆ ದರ್ಶನ ಮುಗಿಸ್ಕೊಂಡು ಹೋಗೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನಾದರೂ ಆಗಲಿ ದೇವ್ರ ಮೇಲೆ ಭಾರ ಹಾಕಿ ಹೋಗ್ಬೇಕಲ್ಲ, ಯಾರೂ ಹೋಗೋಕ್ಕಾಗಲ್ಲ. ಪ್ರತಿ ವರ್ಷ ಹೋಗ್ತಾ ಇದ್ವಿ ನಾವು ಅಲ್ಲಿ ದೇವಸ್ಥಾನಕ್ಕೆ ಜಾತ್ರೆಗೆ, ಯಾರೂ ಹೋಗೋಕ್ಕಾಗ್ತಿಲ್ಲ ಅಂತ ನಾನಾದರೂ ಹೋಗೋಣ ಅಂತ ಹೋಗ್ಬಿಟ್ಟು ಶಿವಮೊಗ್ಗ ಹೋಗೋಣ ಅಂತ ಸುಮ್ಮನಾಗಿದ್ದೀನಿ.
ನನಗೇನು ನೋಡೋಕ್ಕಾಗ್ತಾಯಿಲ್ಲ, ಎರಡು ಕಣ್ಣು ಸಾಲದು.
ಹಂಗೆಲ್ಲ ಮಾತಾಡಬಾರ್ದು ಬಾವ.
ನಮ್ಮ ಅಜ್ಜ ಎಲ್ಲಿದ್ದಾರೆ?
ನಮ್ಮ ಅಜ್ಜ ಅಜ್ಜಿನೇ. ನಿಮ್ಮ ಅಜ್ಜನ ಹತ್ರ ಹೋಗ್ಬೇಕಾ? ನಮ್ಮ ತಾತನ ಹತ್ರ ಆಶೀರ್ವಾದ ತಗೊಳಕ್ ಹೋಗ್ತಾ ಇದ್ದಾರೆ.
ಹೋಗ್ತೀನಿ, ಹೋಗಿ ಬರ್ತೀನಿ.
ಬಗ್ಬೇಡ ಬಿಡು.
ಬಗ್ಬೇಡ ಬಗ್ಬೇಡ.
ಅವರು ಬಾಳಿದ ತಾಳಿ ಬಾಳಿದ ಅಷ್ಟೇ ಸಮಾಧಾನ.
ಅದೇ ನಿಧಾನ ಆಕತೆ.
ಇನ್ನು ಹತ್ತು ಗಂಟೆ.
ಹಾಂ, ಆಯ್ತು. ರಜೋಲಿ
ಜಯಶಾಲಿ ಆಗ.
ತಗಲ್ರಿ ಇದನ್ನು.
ಬರ್ಲಿ. Universal, thank you so much for.
ಅದನ್ನೆಲ್ಲ ಓದಬಾರ್ದು.
ಒಂದು ಪೂರ್ತಿ ಹಿಡ್ಕೊಳದಿದ್ರೆ ಈಗ ಹಿಡ್ಕೋಬಾರ್ದು ಅಂತನಾ? ಹಿಡ್ಕೋಬೇಕು.
ಏನು ಎಲ್ಲ ನೀವು ಹಿಡ್ಕೋಬೇಕು ಬಿಟ್ಟೆ.
ನಾನು ಬರಲ್ಲಲ್ಲ, ನಾನು ಆಮೇಲೆ ಬರ್ತೀನಿ.
ತಗೊಂಡು ಇದನ್ನ ಅಪ್ಪ ದೇವಸ್ಥಾನದ ಹತ್ರ.
ಜಯಶಾಲಿ ಆಗಿ ಬರ್ರಿ. ಫೋನ್ ಮಾಡ್ರಿ, ನಾನು ಬರ್ತೀನಿ. ಬಾಯ್ ಬಾಯ್. ಹಾಸ್ಪಿಟಲಿಗೆ ಹೋಗ್ತಾ ಇದ್ದಾರೆ ಇವತ್ತು. ನೋಡಕ್ಕೂ ಸೇರ್ಸ್ಕೊಂತಾರೋ ಹೆಂಗೋ.
ತಗೊಳ್ಳಿ.
ಹ್ಞೂ ಇವತ್ತು ಬರಕ್ ಹೇಳಿದ್ರು, ಬರಕ್ ಹೇಳಿದ್ರು. ಹೋಕಿನಿ ಹೋಕಿನಿ ಇವಾಗ. ಇವತ್ತು ಶಿವರಾತ್ರಿದು ಜಾತ್ರೆ ಅಲ್ಲ, ಅಮ್ಮನಗುಡೆಗೆ ಹೋಗಿ ದರ್ಶನ ಮಾಡ್ಕೊಂಡು ಹೋಗ್ತೀನಿ. ನಾನು ಆಮೇಲೆ ಹೋಗ್ತೀನಿ ಫ್ರೆಂಡ್ಸ್. ಇವತ್ತು ಅಡ್ಮಿಟ್ ಮಾಡ್ಕೋತಾರೋ ಇಲ್ಲೋ ಅದು ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತ. ಡೇಟು ಹತ್ರನೇ ಬಂದಿದೆ, ಅದಕ್ಕೋಸ್ಕರ ಹೋಗಿರೋದು ಎಲ್ಲರೂ. ನಮ್ಮ ಭಾವನೂ ಬಂದಿದ್ರು ಬೆಂಗಳೂರಿಂದ. ಎಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟಿವಿ, ಏನಾದರೂ ಆಗಲಿ ದೇವ್ರು ನೋಡ್ಕೋತಾನೆ. ಇವತ್ತು ಅಡ್ಮಿಟ್ ಮಾಡ್ಕೊಂಡ್ರೆ ಇವತ್ತು ಯಾವಾಗ ಆಗತ್ತೆ ಏನು ಅಂತ ಡಾಕ್ಟ್ರ್ ಹೇಳ್ತಾರೆ ಇವತ್ತು. ನೋಡೋಣ, ನಾವು ದೇವಸ್ಥಾನಕ್ಕೆ ಹೋಗಕ್ಕೆ ರೆಡಿ ಆಗೋಣ.
ಅಕಸ್ಮಾತ್ ಅಮ್ಮ ಮತ್ತು ಅಕ್ಕ ಏನಾದರೂ ಬಿಟ್ಟೋಗಿದ್ರೆ ಅದನ್ನೆಲ್ಲ ತಗೊಂಡು ಹೋಗ್ತೀನಿ. ಇಲ್ಲಿ ದರ್ಶನ ಮುಗಿಸ್ಕೊಂಡು ಪ್ರಸಾದ ಇರುತ್ತೆ, ಪ್ರಸಾದ ತಿನ್ಕೊಂಡು ಹೋಗ್ತೀನಿ. ನಾನು ನಿಮ್ಮನ್ನ ಅಲ್ಲಿಗೂ ಕರ್ಕೊಂಡು ಹೋಗ್ತೀನಿ ದೇವಸ್ಥಾನಕ್ಕೂ. ಬರ್ರಿ, ಹೋಗ್ತಾ ಇದ್ದೀನಿ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ನಮ್ಮ ಪಪ್ಪುಗೆ ನೀರು ಕೊಡೋಕೆ ಬಂದಿದ್ದೀನಿ.
ಇನ್ನೊಂದು ಕಾಲು ಗಂಟೆ ಒಳಗೆ ಬಿಟ್ಟು ಬರ್ತೀನಿ ಅಂತದಾನೆ.
ಹೌದಾ, ಲೇಟ್ ಆಕತ್ತಾ?
ಹ್ಞೂ.
ಟೈಮ್ ಆಕತ್ತೀಗ?
ಮತ್ತೆ ಮಂಗ ಮಂಗಟಿ ಹೋಗಿ ಉಣ್ಣಕ್ಕಾಕತ್ತ?
ಇಲ್ಲ.
ಅವನು ಲೇಟಾಗಿ ಹೋದಾಗ ಅವ್ರ ಮನೆಗೆ ಹೋಗಕ್ಕಾಕತ್ತ?
ಹ್ಞೂ ಹ್ಞೂ ಸಂಧಿ ಇದೇ ನಮ್ಮ ತೋಟ.
ಏನು?
ಅಪ್ಪ ಬರ್ತಾಯಿದ್ರು, ರೋಟ್ರಿ ಹೊಡಿಯೋಕೆ ಬರ್ತಾರೆ ಅಂತ ಬರಲ್ಲ, ನಾನು ಒಬ್ಬಳೇ ಹೋಗ್ತೀನಿ. ಬರ್ರಿ. ಈ ರೋಡಲ್ಲೇ ಹೋಗ್ಬೇಕು ಅವ್ರದ್ದು ದೇವಸ್ಥಾನಕ್ಕೆ. ಗಾಳಿ ಸೌಂಡು ಜಾಸ್ತಿ ಇದೆ, ನಿಧಾನನೇ ಹೋಗ್ತಿರೋದು. ಗುಡ್ಡದ ಮೇಲೆ ಬೇಡಪ್ಪ ಗಾಡಿ ನಿಲ್ಸೋದು, ಇಲ್ಲೇ ಪಕ್ಕದಲ್ಲಿ ರೋಡು ಇದೆ, ಹಂಗೆ ಸ್ಕೂಟಿನ ಮೇಲೆ ಹತ್ತಿಸ್ಬೋದು. ಅಂದರೆ ಇದು ಗುಡ್ಡದ ಮೇಲೆ ಇರೋದಾ, ಯಾಕೆ ಬೇಕು ರಿಸ್ಕು ಅಂತ ಕೆಳಗಡೆನೆ ಬಿಟ್ಟು ಬಂದೆ. ನೋಡಿ, ನಾವೀಗ ಹೋಗ್ತಾ ಇರೋದೇ ಮಾವುರ್ದಮ್ಮ, ಹಿರಿಮಾವುರ್ದಮ್ಮ ಅಂತ ಹೇಳ್ತಾರೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಪಲ್ಲಕ್ಕಿ ಮೇಲೆ ನಿನ್ನೆ ಇನ್ನು ಊರಲ್ಲಿ ಮೆರವಣಿಗೆ ಆಗಿರುತ್ತೆ. ಅದು ಅಮ್ಮನ ಮುಖ, ಅದು ಬಂಗಾರದ್ದು ಅಮ್ಮನ ಮುಖ ನಿನ್ನೆ ಮೆರವಣಿಗೆ ಆಗಿರೋದು. ಇದನ್ನು ಕೂಡ ಒಬ್ಬ ಭಕ್ತಾದಿ ಮಾಡಿಸಿರೋದು ಅಮ್ಮನ ಮುಖನ. ಅದು ಒಂದು ಮೂರುವರೆ ಕೆ ಜಿ ಏನೋ ಇದೆ ಅಂತೆ, ನಮ್ಮಪ್ಪ ನಿನ್ನೆ ಹೇಳ್ತಾ ಇದ್ರು, ಅದಕ್ಕೆ ಹೇಳ್ದೆ ನಾನು. ಮತ್ತು ಇಲ್ಲಿ ಆನೆ, ಕಲ್ಲಿನ ಥರ ಇರೋ ಆನೆ ಇದೆ. ಒಳಗಡೆ ಹೇಗೆ ಅಮ್ಮ ಕೂತಿದ್ದಾರೆ ಅಂತ ನಾನು ಈ ವಿಡಿಯೋದಲ್ಲೇ ತೋರಿಸ್ತೀನಿ. ಎಷ್ಟೊಂದು ಜನ ಬಂದಿದ್ದಾರೆ ಅಂದರೆ ಈ ಜಾತ್ರೆ ಶಿವರಾತ್ರಿ ಆ ಎಲ್ಲರೂ ಊರಲ್ಲೂ ಶಿವರಾತ್ರಿ ಆದಾದಮೇಲೆ ಇಲ್ಲಿ ನಿನ್ನೆ ಜಾಗರಣೆ ಆಗಿದ್ದು, ಇವತ್ತು ಜಾತ್ರೆ. ನಾರ್ಮಲಾಗಿ ಎಲ್ಲರ ಊರಲ್ಲೂ ಮೊನ್ನೆ ಜಾಗರಣೆ ಆಗಿ ಅಲ್ಲಿ ಹಬ್ಬನೇ ಮುಗ್ದೋಗಿರುತ್ತೆ. ಇಲ್ಲಿ ಡಿಫ್ರೆಂಟು ನೋಡಿ, ಇಲ್ಲಿ ಬೆಳ್ಳಿ ಮುಖನೂ ಇದೆ, ಎರಡು ರಾಮ ಇದ್ದಾರೆ, ಪರಶುರಾಮ. ಯಾಕೆ ಅಂದರೆ ಯಾವಾಗಲೂ ಎಲ್ಲ ಊರಿಗೂ ಅಂದರೆ ಏಳು ಊರಿಗೆ ಸಂಬಂಧಪಟ್ಟಿರೋ ಅಂಥ ಹಿರಿಮಾವುರದಮ್ಮ ಇದು. ಏಳು ಊರಿಗೂ ರಾಮದೇವ್ರು ಬೇಕಾಗಿರುತ್ತೆ ಅಂತ ಎರಡು ರಾಮದೇವ್ರನ್ನ ಮಾಡಿದ್ದಾರೆ. ನೋಡಿ ನೋಡಿ ದೇವ್ರನ್ನ ತುಂಬ ರಶ್ ಇತ್ತು, ಅದರಲ್ಲೂ ನಾನು ಸ್ವಲ್ಪ ಮಟ್ಟಿಗೆ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಹೀಗೆ ಬಂಗಾರದ ಮುಖನ ಹಾಕಿರ್ತಾರೆ ಈ ಟೈಮಲ್ಲಿ. ಇದು ಬೆಳ್ಳಿ ಅಮ್ಮನ ಪ್ರಸಾದ. ಫುಲ್ಲು ರಶ್ ಇದೆ ಫ್ರೆಂಡ್ಸ್.
ಇಲ್ಲಿ ಏನು ಗೊತ್ತಾ, ಹಿರಿಮಾವೂರ್ದಮ್ಮನ ಬಿಟ್ಟು ಕೂಡ ದೇವತೆಗಳಿದ್ದಾವೆ. ಹೊಲ ದೇವತೆ ಮತ್ತು ಮಾತೆಂಗಮ್ಮ ಮತ್ತು ಮಹಾರಾಣಿ ಅಮ್ಮ ಅಂತ ಮೂರು ಥರದ ದೇವತೆಗಳಿದ್ದಾವೆ. ನಾನೆಲ್ಲ ದೇವರನ್ನು ಸ್ವಲ್ಪ ಮಟ್ಟಿಗೆ ವಿಡಿಯೋ ಮಾಡಿ ನಿಮಗೆ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಇದು ಫುಲ್ ಗುಡ್ಡದ ಮೇಲಿರೋದು. ಆ ಗುಡ್ಡದೊಳಗಡೆನೆ ದೇವರು ಮೂರ್ತಿಯಾಗಿ ಬಂದಿರೋದು. ಇಲ್ಲಿ ಯಾವಾಗ್ಲೂ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಏಳು ಊರಿನ ಗ್ರಾಮ ದೇವತೆ ಹಿರಿಮಾವುರದಮ್ಮ ದೇವಿ, ಮತ್ತು ಯಾವ ಯಾವ ದೇವರಿದ್ದಾರೆ ಇಲ್ಲಿ, ಶ್ರೀ ಪರಶುರಾಮ, ಶ್ರೀ ಹುಲಿಗೆಮ್ಮ ದೇವಿ, ಶ್ರೀ ಹೊಲ ದೇವತೆ, ಶ್ರೀ ಮಹಾರಾಣಿಯಮ್ಮ, ಶ್ರೀ ಮಾತಂಗಿ ಅಮ್ಮ. ಮತ್ತು ಇದು ಯಾವ ಯಾವ ಊರಿಗೆ ಸೇರ್ಪಡೆ ಆಗುತ್ತೆ ಅಂತಲೂ ಇದೆ. anveri, ಮಂಗೋಟೆ, ನಾಗಸಮುದ್ರ, ಮೈದೊಳಲು, ಮಲ್ಗೇನಹಳ್ಳಿ, ಗುಡುಮಗಟ್ಟೆ ಮತ್ತು ಇಟ್ಕೆಹಳ್ಳಿ, ಭದ್ರಾವತಿ ತಾಲೂಕಿನಲ್ಲಿ ಈ ಏಳು ಊರಿಗೂ ಈ ಅಮ್ಮ ಸೇರ್ಪಟ್ಟಿದ್ದು. ಮತ್ತು ಏನು ಗೊತ್ತಾ, ಈ ಏಳೂರಲ್ಲಿ ನಮ್ಮೂರು ಒಂದು ಅಂತ ಕೇಳೋಕ್ಕೇ ಖುಷಿ ಆಗುತ್ತೆ ನನಗೆ. ಅದ್ರಲ್ಲಿ ನಾನು ಆ ಊರಲ್ಲಿ ಹುಟ್ಟಿದ್ದೀನಿ, ಅಮ್ಮ ಸೇರೋವಂಥ ಊರಿಗೆ ಹುಟ್ಟಿದ್ದೀನಿ, ಅದರಲ್ಲೂ ನಮ್ಮೂರು ಲಾಸ್ಟು ಬಾರ್ಡ್ರ್ ಥರ. ಸೊ ತುಂಬಾ ಖುಷಿ ಆಗುತ್ತೆ. ಈಗ ಪ್ರಸಾದ ತಿನ್ಕೊಂಡು ಇನ್ನೇನು ಮನೆ ಕಡೆ ಹೋಗೋದೆ. ಹೆಂಗೂ ಶಿವಮೊಗ್ಗ ಬೇರೆ ಹೋಗ್ಬೇಕಾ, ಸುಮ್ಮನೆ ಲೇಟ್ ಆಗುತ್ತೆ. ಪ್ರಸಾದ ಆಯ್ತಲ್ಲ, ದರ್ಶನ ಆಯ್ತಲ್ಲ, ಇನ್ನೇನು ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ.
ಒಬ್ಬಳೇ ಬಂದಿದ್ದೀನಿ, ಯಾರೂ ಕರ್ಕೊ ಬಂದಿಲ್ಲ ನೋಡ್ರಿ. ಫುಲ್ಲು ಜನ, ಎಷ್ಟೊಂದು ಜನ ಇದ್ರು, ನೀವೇ ನೋಡಿದ್ರಲ್ಲ. ಅಲ್ಲಿ ನೋಡ್ರಿ, ಸಿಡೆ ಆಗಿತ್ತು ಇಲ್ಲಿ. ಅಲ್ಲಿ ಎಷ್ಟು ಎಷ್ಟು ಜನ ಇದ್ರು ಗೊತ್ತಾ ಅವತ್ತ.
ಹಚ್ಕ ತಾಯಿದು ನಮ್ಮ ಅಕ್ಕಂಗೂ ತೊಗೊಂಡೋಗಕ್ಕೂ. ಇಲ್ಲಿ ನೋಡಿ ಇವ್ರು ಕ್ಯೂಟಿ ಪೈ ಒಟ್ಟಿಗೆ ಹಚ್ಕೊಂತ ಇರೋದು ಫ್ರೆಂಡ್ಸ್ ಅದಂಗೆ. ಹ್ಞೂ ಒಯ್ತೀನಿ ನೋಡು, ಹಾಸ್ಪಿಟ್ಲಿಗೆ ಒಯ್ಯಿ ಅಂತೈತೆ ನಮ್ಮ ತಾತ. ಗೊತ್ತಾ ಫ್ರೆಂಡ್ಸ್, ಇವಾಗ ದೇವ್ರ ದರ್ಶನ ಮುಗಿಸ್ಕೊಂಡು ಮನೆಗೆ ಬಂದ. ಈಗ ಅಮ್ಮ ಫೋನ್ ಮಾಡಿದರು, ಆರು ಗಂಟೆಗೆ ಅಡ್ಮಿಟ್ ಆಗ್ರಿ ಅಂತ ಹೇಳಿದ್ದಾರೆ ಅಂತ. ಸೊ ನಾನು ತಾತಂಗೆಲ್ಲ ಊಟಕ್ಕೆ ನೀಡಿ ಹೊರಡ್ತೀನಿ. ಅಪ್ಪ ಆಮೇಲೆ ಬರ್ತಾರೆ, ಅವರು ಸ್ವಲ್ಪ ಇನ್ನೂ ಟ್ಯಾಕ್ಟ್ರಿ ಹೊಡೆದಿಲ್ಲಂತೆ ತೋಟಕ್ಕೆ, ಅದಕ್ಕೋಸ್ಕರ ಮೂರು ಗಂಟೆ ಮೇಲಾಗತ್ತೆ ಅಂದರು. ಸೊ ನಾನು ಇಲ್ಲಿ ನನಗೆ ಇರೋಕ್ಕಾಗ್ತಿಲ್ಲ, ಅಲ್ಲೇ ಅಡ್ಮಿಟ್ ಮಾಡ್ತಾರೆ ಅಂತ ಹೇಳಿದ ಮೇಲೆ. ಅಕಸ್ಮಾತ್ ಅಡ್ಮಿಟ್ ಮಾಡಲ್ಲ ಅಂದಿದ್ರೆ ಹೋಗ್ತಾನೆ ಇರಲಿಲ್ಲ. ಬಟ್ ಇವಾಗ ಅಡ್ಮಿಟ್ಟೇ ಮಾಡ್ತಾರೆ, ಪಾಪು ಕೆಳಗಡೆನೇ ಇದೆ ಸ್ವಲ್ಪ ಅಂತ ಹೇಳಿದ್ದಾರೆ ಅಂದಮೇಲೆ ನಾನಿನ್ನು ಮನೇಲಿರಲ್ಲ ಅಮ್ಮ ಬರ್ತೀನಿ ಅಂದೆ. ನಮ್ಮಮ್ಮ ನಾಳೆ ಬೆಳಗ್ಗೆ ಬಾ ಅಂತ ಅಂದರು. ಏ ನನಗಿಲ್ಲಿ ಮನೇಲಿ ಫುಲ್ಲು ಎಕ್ಸೈಟ್ಮೆಂಟ್ ಆಗಲಿ, ಭಯ ಆಗಲಿ, ಟೆನ್ಷನ್ ಆಗಲಿ ತಡ್ಕೊಂಡಿರೋ ಅಷ್ಟು ತಾಳ್ಮೆ ನನಗಿಲ್ಲ. ಸೊ ಇನ್ನೇನು ಊಟಕ್ಕೆ ನೀಡಿ ಒಂದೂವರೆ ಅಷ್ಟೊತ್ತಿಗೆ ನಾನು ಹೊರಡ್ತೀನಿ. ಈಗ ಹನ್ನೆರಡು ಮುಕ್ಕಾಲು ಇನ್ನು. ನಾನು ಫುಲ್ಲು ವ್ಲಾಗಲ್ಲಿ ತೋರಿಸ್ತೀನಿ, ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು ವೀಡಿಯೋನ ಮಾಡಿಬಿಟ್ಟು ನಾನು ಈ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ನಮ್ಮ ಮನೆಗೆ ಫುಲ್ಲು ಖುಷಿಯಾಗಿರೋ ಅಂಥ ದಿನ ಬರ್ತಾಯಿದೆ. ನೀವು ಆಶಿಸ್ತೀರಾ, ನಮಗೆ ಆಶೀರ್ವದಿಸ್ತೀರಾ ಅಂತಾನು ಅಂದ್ಕೊಂಡಿದ್ದೀನಿ.
ನಾನು ಹೋಗ್ಬೇಕಾದ್ರೆ ಮತ್ತೆ ವಿಡಿಯೋ ಮಾಡ್ತೀನಿ. ನಾನು ಬೇಗ ಹೋಗೋಕ್ಕಾಗಲಿಲ್ಲ, ಅದಕ್ಕೆ ನಮ್ಮ ತಾತಂಗೆ ಅದ್ಲಾಗ ಟೀ ಕೊಟ್ಟು ಹೋಗೋಣ ಅಂತ ಅಂದ್ಕೊಂಡೆ. ಈಗ ಒಂದು ಸ್ವಲ್ಪ ಟೈಮ್ ಆಗಿದೆ, ಸ್ವಲ್ಪ ಅಷ್ಟೇ. ಸಂಜೆ ಐದು ಗಂಟೆ ಆಗ್ತಾ ಬಂತು. ಟೀ ಕೊಟ್ಬಿಟ್ಟು ದೀಪ ಹಚ್ಬಿಟ್ಟು ಹೋಗೋದೆ. ತುಂಬ ಎಕ್ಸೈಟೆಡ್ ಆಗಿದ್ದೀನಿ ನಾನು. ನಾನು ಚಿಕ್ಕಿ ಆಗ್ತಾಯಿದ್ದೀನಿ, ಅದಕ್ಕೋಸ್ಕರ. ಇವತ್ತು ಏನಾಗುತ್ತೋ ಏನೋ, ಅಡ್ಮಿಟ್ ಅಂತೂ ಮಾಡ್ಕೋತಾರೆ, ಡೆಲಿವರಿ ಆಗುತ್ತೋ ಅದು ನಾರ್ಮಲ್ ಡೆಲಿವರಿ ಆಗುತ್ತೋ ಇಲ್ಲೋ ಅದು ಗೊತ್ತಿಲ್ಲ. ನಾನು ಈ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ, ಯಾವ ಡೆಲಿವರಿ ಆಗುತ್ತೆ, ಯಾವ ಪಾಪು ಹುಟ್ಟುತ್ತೆ ಎಲ್ಲದನ್ನು ನಾನು ಹೇಳ್ತೀನಿ. ನಿನ್ನ ನೀವು ನನ್ನ ವ್ಲಾಗ್ನ ಎಂಜಾಯ್ ಮಾಡ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಂಜಾಯ್ ಮಾಡಿದ್ರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ವರ್ಷ ಆದಾದಂಗೂ ವೀಡಿಯೋ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಬರುತ್ತೆ, ಕಮ್ಮಿ ಆದಾದಂಗೆ ಫುಲ್ಲು ಬೇಜಾರಾಗುತ್ತೆ. ನಾನು ಮಾಡ್ತಾ ಇರೋ ಕಂಟೆಂಟ್ ಇವ್ರಿಗೆ ಇಷ್ಟ ಆಗ್ತಾ ಇಲ್ವೇನೋ, ಯಾರೂ ನನ್ನ ಲೈಕ್ ಮಾಡ್ತಿಲ್ವೇನೋ ಅಂತ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಟೀ ಮಾಡಾಯಿತು. ನನಗೆ ಟೀ ಕುಡಿಯೋಂಗಾಗಿಲ್ಲ, ನಮ್ಮ ತಾತ ಮಾಡಿಕೊಡ್ತಾ ಇದ್ದೀನಿ. ತಾತ ಹೋಗ್ತೀನಿ ತಾತ ನಾನು, ನಂಗೆ ಇಲ್ಲಿ ಇರೋಕ್ಕಾಗ್ತಿಲ್ಲ, ಅಲ್ಲಾದರೂ ಇರ್ತೀನಿ ಅಂತ ಹೇಳಿದ್ರೆ ಟೀ ಮಾಡಿಕೊಟ್ಟು ಹೋಗು ಅಂತಾರೆ. ಇಷ್ಟೇ, ರೆಡಿಯಾಗಿದ್ದೀನಿ, ದೀಪ ಹಚ್ಬಿಟ್ಟು ಹೋಗದೆ.
ಜಲಧಿ ಲಾಂಘೆ ಗಯೆ ಅಚುರಚನಾಯಂ ದುರ್ಗಮ ಕಾಜ ಜಗತಗೆ ಜಯ ಸುಗಮ ಅನುಗ್ರಹ ತುಮರೇ ತೇತೆ ರಾಮ ದುವಾರೆ ತುಮರ ಗುವಾರೆ ಹೋತುನು ಹಗ್ನಾಪಿನು ಬೈಸಾರೆ ಸಬ ಸುಖ ಲಹೆ ತುಮರೇ ಸರನ ತುಮ ರಚಕಾವ ಕೋಡರನ ಆಪನ ತೇಜ ಸಮರೋ ಆಪೆ ತ್ರೀನೋ ಲೋಕೋ ಆಂಕತೆಂ ಕಾಪೆ ಭೂತ ಪಿಶಾಚ ನಿಕಟ ನಹಿ ಆವೆ ಮಹಾವೀರ ಜಬ ನಾಮ ಸುನಾವೆ ನಾಸೈ ರೋಗ ಅರೆ ಸಬ್ ಪೀರ ಜಪತ ನಿರಂತರ ಹನುಮತು ಬಲ ರಾಮ ಕೋ ಪಾವೆ ಜನ್ಮ ಜನ್ಮಕ್ಕೆ ದುಃಖ ಬಿಸುರಾವೆ ಅಂತಕಾಲ ರಘುವರ ಪುರ ಜಾಹಿ ಜಹಾ ಜನ್ಮ ಹರಿ ಭಕ್ತ ಕಹಾಯ್ ಔರೋ ದೇವತ ಚಿತ್ತನ ದರಾಯಿ ಹನುಮತು ಸೇಹಿ ಸರ್ವ ಸುಖಕರ ಸಂಕಟ.
ದೀಪ ಹಚ್ಚಾಯಿತು, ಇನ್ನೇನು ಹೊರಡ್ತೀನಿ. ಸ್ಕೂಟಿ ಬೇರೆ ತೊಗೊಂಡು ಹೋಗೋಕ್ಕಾಗಲ್ಲ, ಯಾಕಂದರೆ ನಮ್ಮಪ್ಪ ಬಂದರೆ ನಮ್ಮಪ್ಪಂಗೆ ಬೇಕಲ್ಲ. ಈಗ ಹೆಂಗೆ ಹೋಗ್ಬೇಕಪ್ಪ, ಬಸ್ಸಿಗೆ ಹೋಗಬೇಕು ಶಿವಮೊಗ್ಗಕ್ಕೆ. ನೋಡೋಣ ಯಾರಾದ್ರು ಸಿಕ್ಬಿಟ್ರೆ. ಅಣ್ಣಂಗೆ ಕೇಳೋಕೆ ಹೋಗಿದ್ದೆ, ಬಟ್ ಅಣ್ಣ ಇಲ್ವಂತೆ, ಎಲ್ಲಿಗೋ ಹೋಗಿದ್ದಾನಂತೆ. ಬೇರೆ ಯಾರಾದರೂ ನೋಡೋಣ, ಸಿಗಲಿಲ್ಲ ಅಂದರೆ ಬಸ್ಸಿಗೆ ಹೋಗೋದು ಅಷ್ಟೆ. ಹೋಗಿ ಬರ್ತೀನಿ, ಹೋಗಿ ಬರ್ತೀನಿ, ಹೋಗಿ ಬರ್ತೀನಿ. ಇವನೊಬ್ಬ ನಾಯಿ ಬೊಗೋ ಅಂದರೆ ಬೊಗಳ್ತಾನೆ. ಹಾಂ ಹ್ಞೂ ಹೇಳ್ತೀನಿ.
ಅಪ್ಪಗ್ ಬೇಕಲ್ಲ, ಬಸ್ಸಿಗೆ ಹೋಗ್ತೀನಿ. ಲಕ್ಕಿ ಲಕ್ಕಿ ಹೋಗಿ ಬರ್ತೀನಿ ಬರ್ತೀನಿ, ಹುಷಾರು ಮನೆ ಕಡೆ. ಸೆಕೆಂಡ್ ಸೆಕೆಂಡ್ ಕೊಡು ಬಂಗಾರಿ. ನೋಡು ಕೇರೆ ಇಲ್ಲ. ಹ್ಞೂ ಈಗ ಕೊಡ್ತಾನ. ಓ ಜಾಣ, ಹುಷಾರಾಗಿರ ಕೇಳು ನಿಮ್ಮ ಅಕ್ಕಗೆ ಅಂತ ನಮ್ಮ ತಾತ ಹೇಳ್ತಿರೋದು. ಇವತ್ತೇ ನೋಡ್ರಿ ಫ್ರೆಂಡ್ಸ್, ಫುಲ್ ಖಾಲಿ ಖಾಲಿ ಇರೋ ಬಸ್ ನೋಡಿ. ಹೊಸ ಸರ್ಜಿ ಮೆಟರ್ನಿಟಿಗೆ ಅಂತಾನೆ ಮಾಡಿದ್ದಾರೆ. ನಿಮಗೆ ಹೋದ ವಿಡಿಯೋದಲ್ಲೇ ನಾನು ಹೇಳಿದ್ದೆ ಇದನ್ನು. ಇಲ್ಲೇ ನಮ್ಮ ಅಕ್ಕ ಈಗಿರೋದು. ಬರ್ರಿ ಹೋಗೋಣ.
ಬೆಳಗ್ಗೆ ಬರ್ಬೋದಿತ್ತು, ಈಗ ಏನು ಬೈತೀಯ ಅಂತ ಸುಮ್ಮನೆ.
ಬರಕ್ ನಾನು
ನೀನು ಬರಲೇಬೇಕಂತ ಗೊತ್ತು, ಬಂದೇ ಬರ್ತೀಯ ಅಂತ. ನೀವು ಹೋಗಕ್ಕೆ ನಡ್ಸೋಕ್ಕಾಗಲ್ಲ.
ಅಂತಾಗ
ಈಗ ನೋಡಿ ಡಾಕ್ಟ್ರ್ ಹೋದ್ಮೇಲೆ ಯಾರೂ ಇಲ್ಲ ಇಲ್ಲಿ.
ಎಲ್ರೂ ಕರ ಬರೀ ಮೀಸೆ ತಿರ್ವಾಗಿ
ಯಪ್ಪ, ನಿನಗೆ ಅದೇ ಚಿಂತೆ, ನನಗೊಂಥರ ಚಿಂತೆ ಅದೇ.
ಫುಲ್ ಟೆನ್ಷನ್ ಬಾವಾ.
ನನಗೊಂಥರ ಚಿಂತೆ, ನಿನಗೊಂಥರ ಚಿಂತೆ ಇಲ್ಲಿ. ಸುಮ್ಮನೆ ತಲೆ ಕೆಡಿಸ್ಕೊ, ಚಿಂತೆ ಇಲ್ಲ. ನಿಮ್ಮ ಅಮ್ಮಗೊಂಥರ ಚಿಂತೆ ಇದೆ.
ಎಲ್ಲರಿಗೂ ಒಂದೊಂಥರ ಚಿಂತೆ ಇಲ್ಲಿ.
ಅದೊಂದು ನಿನ್ನ ನಾಳೆಗೆ ಜಾಸ್ತಿ ಐತೆ, ಇವತ್ತಲ್ಲ. ಇವತ್ತು ಏನೂ ಇಲ್ಲ, ಶಾಂಪಲ್ ಇದೆ. ನಾವು ನಾಳೆ ಜಾಸ್ತಿ ಆಗುತ್ತೆ.
ಇವತ್ತಾಗದೇ ಇಲ್ಲ ಅಂತೀರಾ?
ಇವತ್ತು ಯಾವ ಕಾರಣಕ್ಕೂ ಆಗಲ್ಲ. ಡಾಕ್ಟ್ರ್ ರಿಪೋರ್ಟ್ ಕೊಟ್ಟಿದ್ದಾರೆ, ಡೇ ಆಫ್ಟರ್ ಟುಮಾರೋ ಅಂದರೆ ಒಂದು ದಿವಸ ಮುಂದೆ ಹೋಗುತ್ತೆ ನಾಳೆ.
ಸುಮ್ಮನೆ ಬಂದಂಗಾರೆ.
ಸುಮ್ಮನೆ ಬಂದಿಲ್ಲ, ಸುಮ್ಮನೆ ತಮಾಷೆ ಮಾಡ್ಬಾರ್ದು. ಸೀರಿಯಸ್ ಆಗಿ ಬಿ ಸೀರಿಯಸ್.
ಯಾಕಮ್ಮ ಬೇಜಾರು ಕುತ್ಕೊಂಡಿಯ?
ಚಿಂತೆ,
ಫುಲ್ ಟೆನ್ಷನ್ನ
ತುಂಬಾ ಟೆನ್ಷನ್ ಆಗ್ತಾ ಇದೆ.
ಎಲ್ಲ ದೇವ್ರಿದ್ದಾನೆ ಸುಮ್ಮನೆ.
ದೇವ್ರ ಮೇಲೆ ಭಾರ ಆಗ್ತಿರಲಿಲ್ಲ. ಬೇಕಾದ್ರೆ ಒಳಗೋಗಿ, ಅಲ್ಲ ಈಗ ಒಳಗೋಗಿ ನಿಮ್ಮ ಅಕ್ಕ ನೋಡ್ಕೊಂಡು ಹೋಗತ್ತ ಇವ್ರ ಜೊತೆಗೆ.
ಆಯ್ ಮಾಡ್ರು. ಇವ್ ನೋಡಿ ಒಳ್ಳೆ. ಇಲ್ಲಪ್ಪ ನಾನು ಹೋಗಲ್ಲಮ್ಮ. ನಮಸ್ಕಾರ ಮಾಡಿ ಇನ್ನೊಂದ್ಸಲ. ನೋಡಪ್ಪ ಕೆಂಪ ಬರ್ರೀ ಸ್ನ್ಯಾಪ್. ಯಾತಿ ಬರ್ತೀರ ಹಾಸ್ಪಿಟ್ಲಿಗೆ?
ನಾವೇನ್ ಕೊಯ್ಬೇಕಾಗಿತ್ತಲ್ಲಿ.
ಇದೆಯಾ ಕಾರಲ್ಲಿ ಊರಲ್ಲಿ ತಂದ್ರೆ ನಾಳೆ ಇಲ್ಲಿ ಆಸ್ಪತ್ರೆ ಒಳಗೆ ಪಾರ್ಟಿ.
ಅಲ್ಲೇ ಐತೆ.
ನೋಡ್ತಮ್ಮ, ನೀನ್ ಅವೆಲ್ಲ ಬೇಡ. ನಾಳೆ ಪಾರ್ಟಿ ಕೊಡ್ಸ್ಕೊಬಿಡೆ. ನೀನ್ ನೀನಾರೇ ಕೊಡ್ಸು, ನಿಮ್ಮ ಮಾವನ ತಕರಾರೆ ಕೊಡ್ಸ್ಕ.
ನಾನಾ?
ಹ್ಞೂ, ಈ ಚಿಕ್ಕ ಐತಲ್ಲ ಪಾರ್ಟಿ.
ಬಟ್ ಹೇಳಿದ್ ನಿನಗೆ.
ನೀನು ಚಿಕ್ಕ ಹಾಕಿಯಲ್ಲ
ಅವನೇ ಚಿಕ್ಕ, ಅವನು ಮಾವ ಕಣೆ.
ಮಾವನ
ನೀನು ಇದೇನ್ ಮಾಡ್ತೀಯ? ನಡಿ ಮನೆಗೆ.
ಮನೆ ಕಳ್ಸಕ್ಕೆ ನೋಡ್ತದಾರ. ಆಗ್ತೀನಿ
ಓಯ್ ಬೇಡ.
ಆಗ್ತೀನಿ.
ಏ ಏನಾಗಿದೆ ನಿನ್ ತಲೆಯಲ್ಲಿ ಇದೆಯಾ?
ಜಯಶಾಲಿ ಆಗು. ಬೆಳಗ್ಗೆ ಬರ್ತೀನಿ, ಹುಷಾರು, ಬಾಯ್.
ಮಕ್ಕನ ಜನರಲ್ ವಾರ್ಡಿಗೆ ಕಳಿಸಿದ್ದಾರೆ, ನೋವು ಬಂದರೆ ಮಾತ್ರ ಕರ್ಕೊಂಡೋಗ್ತೀವಿ ಅಂತ. ಅಲ್ಲಿಗೆ ಬಂದ್ವಿ. ಈಗ ನಾವು ಬ್ಯಾಗ್ ತಗೊಂಡು ಹೋಗೋಕೆ ಬಂದಿದ್ದೀವಿ.
ಫೋನೆಲ್ಲ ಮರ್ತು ನೆನ್ಪಿಡ್ಕೊಂಬೇಕು.
ನಮ್ಮಮ್ಮ ಫೋನು ವಾರ್ಡಾಗೆ ಬಿಟ್ಟು ಬಂದತ್, ಆಪ್ರೇಷನ್ ಥಿಯೇಟ್ರಿಗೆ.
ಎಲ್ಲ ಕಡೆ ಗಮನ ಇರ್ತೈತೆ, ಮಗಳ ಕಡೆ ಜಾಸ್ತಿ ಗಮನ ಇರ್ತದೆ, ಮೊಬೈಲ್ ಕಡೆ ಗಮನ ಇದೆ. ನಿಮ್ಮನೆ ಫೋನ್ ಮಾಡಿ ಏನು ಮಾಡೋದು? ಹುಡುಕತ್ತಪ್ಪನ
ಫುಲ್ ಕನ್ಸನ್ನು ನಮ್ಮ ಮಾವಗೆ.
ಪ್ರೀತಿ ಅಂತ ಪ್ರೀತಿ ಬೆಳೆಯಲ್ಲ. ಈ ಪ್ರೀತಿ ಪ್ರೇಮ ಎಲ್ಲ ಮುಖದ ಬದನೆಕಾಯಿ ಹೇಳ್ದಂಗೆ ಹೇಳ್ತೀಯ.
ಭಾರಿ ಬ್ಯುಸಿ ಫ್ರೆಂಡ್ಸ್ ಇವನು. ಹೋಗ್ಬಿಟ್ಟು ಬರ್ತೀವಿ, ಬಾಯ್.
ಸರಿ, ಹೋದ್ಮೇಲೆ ಫೋನ್ ಮಾಡು.
ಹ್ಞೂ ಸರಿ, ನೀವು ಫೋನ್ ಮಾಡಿರಿ ನೀಟಾಗಿ ನನಗೆ.
ನಾ
ಚಳಿ ಆಗತ್ತೆ ಬೆಚ್ಚಗೊಂದು ಏನಾರು
ನಾನೇನು ತಂದಿಲ್ಲ ಕಣಮ್ಮ.
ಒಂದು ಜರ್ಕಿನ್ ಕೊಡ್ತಾನೆ ಅಕ್ಕ್ಯಾ?
ಐತಿಲ್ ಕೊಡ್ಲಾ ನಾನು?
ಬೇಡ
ಸೊಟ್ರೈತೆ ಅಕ್ಕೇನು ಹಾಕೋದು ಈಗ ಅಕ್ಕನ ಹೊಸ್ತಿದೆ.
ಬೇಡ ಬೇಡ, ಹಾಕೋಗಿರ್ಲಿ. ಹುಷಾರು ಕಣಪ್ಪ ನೀನು, ಬಾಯ್.
ಜರ್ಕಿನ್ ಹಾಕಿ ಕಿವಿ ಕಾಟನ್ ಇಡ್ತಾ, ಕಾಟನ್ ಬೇಕಾ?
ಹೋಗಿ ಬರ್ತೀನಿ.
ನಾನು ಮನೆಗೆ ಬಂದೆ, ಅಲ್ಲಿ ಬಿಡಲೇ ಇಲ್ಲ ನಮ್ಮಮ್ಮ, ಬೆಳಗ್ಗೆ ಬರಂತ ಹೋಗು ಬೆಳಗ್ಗೆ ಬರಂತ ಹೋಗು ಅಂತ. ನಾನು ಇಲ್ಲಿ ತಾತಂಗೆ ತಿಂಡಿ ಎಲ್ಲ ಮಾಡಿಟ್ಟು ಹೋಗೋಣ ಅಂತ ಬಂದೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್.